ನಮ್ಮ ರಾಜ್ಯದಲ್ಲಿ ಈ ಕುರುಡುತನ ಅಂತ ಇರುತ್ತಲ್ಲ, ಆ ಕುರುಡುತನ ಸರ್ಕಾರಕ್ಕೆ ಬಂದ್ಬಿಟ್ಟಿದೆ. ಯಾಕೆಂದರೆ ಬೀದಿಗೆ ಬಂದು ಕಬ್ಬು ಬೆಳೆಗಾರರು ಏಳು ದಿವಸ ಆಯಿತು, ಆದರೂ ಕೂಡ ಅಧಿಕಾರಿಗಳ ಮಟ್ಟದಲ್ಲಿ ಅವ್ರನ್ನ ಬಿಟ್ಟು ಹಾಗೆ ಮಾತುಕತೆ ಮಾಡ್ತಿದ್ದಾರೆ ವಿನಃ ಯಾವೊಬ್ಬ ಕೂಡ ನಾವು ರೈತರ ಪರ ಅನ್ನೋ ರಾಜಕಾರಣಿ ಅಲ್ಲಿ ಹೋಗ್ತಾ ಇಲ್ಲ. ಹಾಗೆ ಯಾರೂ ಕೂಡ ರೈತರ ಸಂಕಷ್ಟವನ್ನು ಕೇಳುವ ಒಂದು ವ್ಯವಧಾನವನ್ನು ತೋರಿಸ್ತಾ ಇಲ್ಲ. ನಮ್ಮ ಸಿ ಎಂ ಸಿದ್ದರಾಮಯ್ಯನವರಿಗೆ ಪ್ರಶ್ನೆ ಮಾಡಬೇಕು, ಎಲ್ಲಿದ್ದೀರಾ ಅಂತ. ಹಾಗೆ ನೀವು ಎಲ್ಲಿ ಬೇಕಾದರೂ ಇರಿ, ಆದರೆ ನಿಮ್ಮ ಜೊತೆಗೆ ಕೃಷಿ ಸಚಿವರನ್ನು ಕರ್ಕೊಂಡು ಹೋಗಿದ್ದೀರಾ ಅನ್ನೋ ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಯಾಕೆಂದರೆ ಈ ಸರ್ಕಾರ ರೈತರ ವಿಚಾರಕ್ಕೆ ಭಯಂಕರ ಕಟುಕರ ಹಾಗೆ ವರ್ತನೆ ಮಾಡ್ತಾ ಇದೆ. ಯಾಕ್ರಿ, ರೈತ ಬೆಳೆದ ಬೆಳೆಗೆ ಬೆಲೆ ಇಲ್ವ? ಕೃಷಿ ಅನ್ನೋದು ಒಂದು ಕೆಲಸ ಮಾತ್ರ ಅಲ್ಲ, ಅದೊಂದು ಅಸ್ತಿತ್ವ. ಏನಾದರೂ ರೈತ ಕೈ ಕಟ್ಟು ಮನೇಲಿ ಕೂತ್ರೆ ಬದುಕುತ್ತಾ ಸರ್ಕಾರ ಇರುತ್ತಾ, ಜನ ಬದುಕಕ್ಕಾಗುತ್ತಾ? ಇಲ್ಲ. ಅಂತ ಮೋದಿ ಕೃಷಿ ಕಾಯ್ದೆ ವಿರುದ್ಧ ಈ ರೈತರು ತಿರುಗು ಬಿದ್ದಿದ್ದಕ್ಕೆ ಅದನ್ನು ವಾಪಸ್ ತಗೊಂಡ್ರು. ಈಗ ನಮ್ಮ ರೈತರ ವಿರುದ್ಧ ನಮ್ಮ ರಾಜ್ಯ ಸರ್ಕಾರ ಇದೆ. ಹಾಗಾಗಿ ರೈತರನ್ನು ವಿರೋಧ ಮಾಡಿ ಯಾವ ಸರ್ಕಾರವೂ ಕೂಡ ಉಳಿದಿಲ್ಲ, ಅದನ್ನು ನೆನಪು ಮಾಡ್ಕೊಳ್ಳಿ. ಈಗ ವಾಸ್ತವ ಹೆಂಗಿದೆ ಅಂದರೆ, ನೀವು ಏನೇ ಮಾಡಿದ್ರು ಕೂಡ ನಿಮ್ಮದೊಂದು ಪ್ರಾಡಕ್ಟ್ ಇದೆ ಅಂದರೆ ಅದನ್ನು ನೀವು ರೇಟ್ ಹಾಕಿ ಮಾರ್ತೀರಾ. ಆದರೆ ಹಂಗಲ್ಲ, ರೈತರದ್ದು ಮಾತ್ರ ಅವ್ರು ಕಷ್ಟಪಟ್ಟು ಬೆಳೆಯೋದಂತೆ, ಅಲ್ಲಿ ಮಳೆ ಬರುತ್ತೋ ಅಥವಾ ಬರಗಾಲ ಇರುತ್ತೋ, ಗೊಬ್ಬರ ಅದು ಇದು ಅಂದ್ಕೊಂಡು ಅವರ ಶ್ರಮ ಎಲ್ಲ ಹಾಕಬೇಕಂತೆ. ಆದರೆ ಮೂರನೇ ವ್ಯಕ್ತಿ ಬಂದು ನೀವು ಬೆಳೆದ ಬೆಳೆಗೆ ನಾನು ರೇಟ್ ಫಿಕ್ಸ್ ಮಾಡ್ತೀನಿ ಅಂತ ಹೇಳೋದಂತೆ. ರೈತ ಒಬ್ಬನೇ ಇರೋದು, ಅವನ ಪ್ರಾಡಕ್ಟನ್ನು ಅವನು ರೇಟ್ ಫಿಕ್ಸ್ ಮಾಡೋಕ್ಕೆ ಆಗದೆ ಇರುವಂತಹ ಸಿಚುವೇಷನ್ನಲ್ಲಿ. ಹಾಗಾಗಿ ರಾಜಕಾರಣಿಗಳು ಇದನ್ನು ಗಂಭೀರವಾಗಿ ತಗೋಬೇಕು. ಜೊತೆಗೆ ಕಬ್ಬು ಬೆಳೆಗಾರರ ಏನು ದೊಡ್ಡದಾಗಿ ಏನೂ ಕೇಳ್ತಾ ಇಲ್ಲ, ಹಾಗೆ ಬೆಂಬಲ ಬೆಲೆಯನ್ನು ಕೊಡಿ ಅಂತ ಹೇಳ್ತಿದ್ದಾರೆ. ಅದು ಸರ್ಕಾರದ ಕೈಲಿ ಆಗುತ್ತೆ. ಗ್ಯಾರಂಟಿಗಳನ್ನೇ ಕೊಟ್ಟ ಸರ್ಕಾರಕ್ಕೆ ಕಬ್ಬಿಗೊಂದು ರೇಟ್ ಫಿಕ್ಸ್ ಮಾಡೋಕ್ಕಾಗಲ್ವಾ? ಆದಷ್ಟು ಬೇಗ ರೈತರ ಪರವಾಗಿ ಸರ್ಕಾರ ನಿಂತ್ಕೊಳ್ಳಿ ಅನ್ನೋದು ನಮ್ಮ ಆಶಯ.